ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಇದು ನೀವೇನು ನೋಡ್ತಾ ಇದ್ದೀರಾ ಮರ, ಇದು ಬಂದು ಇದು ಕಕ್ಕೆ ಮರ ಅಂತ ನಮ್ಮ ಕಡೆ ಕರೆಯೋದು. ನೋಡಿ, ಪೂರ್ತಿ ಇದು ಎಲೆನೇ ಇಲ್ಲ, ಪೂರ್ತಿ ಹೂವು ಐತೆ. ನೋಡಿ, ಸಿಟಿ ಕಡೆ ಒಂಥರ ಶೋ ಗಿಡಗಳು ಪ್ಲಾಸ್ಟಿಕ್ ಹೂವಲ್ಲಿ ಏನೋ ಮಾಡ್ತಾರೆ ಡಿಸೈನಾಗಿ. ಇದು ಮರನೇ ಆ ಥರ ಐತೆ, ಎಲೆನೇ ಇಲ್ಲ, ಪೂರ್ತಿ ಹೂವನೇ, ಎಲ್ಲ ಅರ್ಶಿನ ಕಲರು, ಸಖತ್ತಾಗೈತೆ ನೋಡೋಕ್ಕಂತೂ. ಎಲೆನೇ ಇಲ್ಲ, ಎಲ್ಲ ಪೂರ್ತಿ ಈಗ ಇನ್ನೂ ಹೂವು ಕಟ್ತೈತೆ, ಹೂವು ಅರಳೈತೆ, ತುಂಬ ಅದ್ಭುತವಾಗೈತೆ. ಸೂಪರ್ ಸರ್, ಕಕ್ಕೆ ಮರ ಹೂವು ಅಂತ ಕಾಮೆಂಟ್ ಮಾಡವ್ರೆ ನಾಗೇಶ್ ಬ್ರದರು. ಮತ್ತು ಬೇರೆ ಥರ ಕಾಮೆಂಟ್ ಮಾಡವ್ರೆ ಬೇರೆಯವರು, ನೋಡ್ಬೇಕು ನೀವು. ಕೃಷ್ಣಮೂರ್ತಿ ಅವರು ಕಾಮೆಂಟ್ ಮಾಡವ್ರೆ, ಕುಕ್ಕೆ ಮರ ಅಲ್ಲ ಬೇಟೆ ಮರ ಅಂತ ಅಂದ್ಬಿಟ್ಟು. ನಾನು ಕುಕ್ಕೆ ಮರ ಅಂತ ವಿಡಿಯೋ ಮಾಡಿಲ್ಲ ಬ್ರದರ್, ಕಕ್ಕೆ ಮರ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿರೋದು. ನಮ್ಮ ಕಡೆ ಕರೆಯೋದು ಕಕ್ಕೆ ಮರ ಅಂತ. ಕೃಷ್ಣ ಗಾನವಿಯವರು ಕಾಮೆಂಟ್ ಮಾಡಿದ್ದಾರೆ, ಬೇಟೆ ಮರ ಕಲಾದು ಕೆಂಪಿ, ಹಳ್ಳಿ ಜನನು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾರೆ ಅಂತ. ನಾನೇನು ಹಳ್ಳಿ ಜನಗಳು ಮೊಬೈಲ್ ಯೂಸ್ ಮಾಡ್ತಾಯಿಲ್ಲ, ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡ್ತಾಯಿಲ್ಲ ಅಂತ ಈ ವಿಡಿಯೋದಲ್ಲಿ ಹೇಳಿಲ್ಲ. ಇಲ್ಲದೇ ಇರೋದ ಹುಟ್ಟಿಸ್ಕೊಂಡು ಮಾತಾಡಬಾರ್ದು. ನಾನು ಹಳ್ಳಿ ಬಗ್ಗೆ ವೀಡಿಯೋಸ್ ಮಾಡ್ತೀನಿ. ದೇಶ ದೇಶ ತೋರೋರ ಬಗ್ಗೆ ಹೆಂಗೆ ಅಪ್ರಿಸಿಯೇಟ್ ಮಾಡ್ತೀರೋ, ನಾನು ನಮ್ಮ ಹಳ್ಳಿ ನೈಜತೆ ಏನೈತೆ, ನಾನು ಒಬ್ಬ ಹಳ್ಳಿಯನಾಗಿ ಅದ್ರ ಬಗ್ಗೆ ವೀಡಿಯೋಸ್ ಮಾಡ್ತೀನಿ. ದಯವಿಟ್ಟು ಈ ಥರ ಕಾಲೆಳೆಯೋ ಕೆಲಸನ ಮಾಡಬೇಡಿ ಅಂತ ಈ ಕಮೆಂಟ್ ಮುಖಾಂತರ ನಾನು ನಿಮಗೆ ಹೇಳ್ತೀನಿ ಅಷ್ಟೇ. Thank you. ಆ ಪದ್ಧತಿ ಏನಪ್ಪ ಅಂತಂದರೆ, ಈ ಎಮ್ಮೆಗಳು ನಮ್ಮ ಕಡೆ ಒಂದು ಕರು ಹಾಕಿದಾಗ ಒಂದು 7-8 ದಿನ ಆದಮೇಲೆ ಗಿಣ್ಣು ಮಾಡ್ತಾರೆ. ಆ ಗಿಣ್ಣನ್ನು ಮೊದಲು ತಗೊಂಡು ಬಂದು ಈ ಕಕ್ಕೆ ಮರದ ತಾಳಲ್ಲಿ ಮೂರು ಕಲ್ಲು ತೊಳೆದಿಟ್ಟು ಹೂವು ಮಡಗಿ, ಮತ್ತು ಈ ಹೂವನ್ನು, ಈ ಕಕ್ಕೆ ಮರದ ಹೂವನ್ನು ಕಿತ್ಕೊಂಡು ಅದನ್ನು ಪೂಜೆ ಮಾಡ್ತಾರೆ ಫಸ್ಟು. ಆಮೇಲೆ ಹಾಲನ್ನ ಬೇರೆಯವ್ರ ಮನೆಗೆಲ್ಲ ಕೊಡೋದು ಪದ್ಧತಿ. ಇದು ನಮ್ಮ ಹಳ್ಳೀಲಿ ನಡೆಯುವಂಥದ್ದು ಒಂದು ಪದ್ಧತಿ. ಆಮೇಲೆ ಬೇರೆಯವ್ರ ಮನೆಗೆ ಬೇಕು ಅಂತಂದರೆ ಕೊಡ್ತಾರೆ. ಇದು ದೇವಸ್ಥಾನಗಳಲ್ಲಿ ಪೂಜೆ ಮಾಡಬೇಕು ಅಂತಂದರೆ ತುಂಬ ಇಂಪಾರ್ಟೆಂಟಾಗಿ ಈ ಕಕ್ಕೆ ಹೂವನ್ನ ಬಳಸ್ತಾರೆ. ದೇವ್ರಿಗೆ ಈ ಹೂವು ಸಲ್ಲುತ್ತೆ ಅಂತ ಅಂದ್ಬಿಟ್ಟು ಅಷ್ಟು ವಿಶೇಷವಾದಂಥ ಕಕ್ಕೆ ಮರ ಇದು. ಅಂದರೆ ನಮ್ಮ ಕಡೆ ಕಕ್ಕೆ ಮರ ಅಂತ ಕರೀತಾರೆ, ಬೇರೆ ಕಡೆ ಎಲ್ಲ ಯಾವ ಥರ ಮರ ಅಂತ ಕರೀತಾರೆ ಗೊತ್ತಿಲ್ಲ ಒಟ್ಟಿನಲ್ಲಿ.